ಮತ್ತೆ ಬಡವರ ಹೊಟ್ಟೆಯನ್ನ ತುಂಬಿಸಲಿದೆ ಇಂದಿರಾ ಕ್ಯಾಂಟೀನ್. ಕಾಂಗ್ರೆಸ್ ಸರ್ಕಾರ ಬರುತ್ತಲೇ ಇಂದಿರಾ ಕ್ಯಾಂಟೀನ್ಗೆ ಇದೀಗ ಮತ್ತೊಮ್ಮೆ ಜೀವಕಳೆ ಬಂದಂತಾಗಿದೆ. ಇಂದಿರಾ ಕ್ಯಾಂಟೀನ್ ಬಗ್ಗೆ ಬಿಬಿಎಂಪಿಯಿಂದ ಮುಖ್ಯಮಂತ್ರಿ siddaramaiah ವರದಿಯನ್ನ ಕೇಳಿದ್ದಾರೆ. ಸಾಕಷ್ಟು ಜನರ ಬಡವರ ಹಸಿವನ್ನ ನೀಗಿಸಿದಂತಹ ಇಂದಿರಾ ಕ್ಯಾಂಟೀನ್ ಯೋಜನೆ ಇದು. ಎಲ್ಲ ವಾರ್ಡ್ಗಳಲ್ಲೂ ಕೂಡ ಒಂದೊಂದು ಕ್ಯಾಂಟೀನ್ ಅನ್ನು ಓಪನ್ ಮಾಡಲಾಗಿತ್ತು. ಈಗ ಮತ್ತೆ ಕ್ಯಾಂಟೀನ್ ಅನ್ನ ಓಪನ್ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಕೂಡ ಮುಖ್ಯಮಂತ್ರಿಗಳು ಕೇಳಿದ್ದಾರೆ. ಕೂಲಿ ಕಾರ್ಮಿಕರು ಎಲ್ಲೆಲ್ಲೆಲ್ಲ ಹೆಚ್ಚಾಗಿದ್ದಾರೆ ಅಂತಹ ಪ್ರದೇಶಗಳಲ್ಲಿ ಮೊಬೈಲ್ ಕ್ಯಾಂಟೀನ್ ವ್ಯವಸ್ಥೆಯನ್ನ ಮಾಡೋದ್ರ ಮುಖಾಂತರ ಅವರ ಹಸಿವನ್ನ ನೀಗಿಸಬೇಕು ಅನ್ನೋ ಒಂದು ವಿಚಾರವನ್ನ ಮುಖ್ಯಮಂತ್ರಿಗಳು ಹಮ್ಮಿಕೊಂಡಿದ್ದಾರೆ. ಕ್ಯಾಂಟೀನ್ ನಲ್ಲಿ ಇನ್ ಮುಂದೆ ಬಿಸಿ ಬಿಸಿ ಇಡ್ಲಿ ಕೂಡ ಸಿಗತ್ತಂತೆ. ಹಾಗಾಗಿ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಅನ್ನ ಮತ್ತೆ ಓಪನ್ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಮನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆಶಿಕ್, ಸಾಕಷ್ಟು ಬಡವರ ಕಾರ್ಮಿಕರ ಹಸಿವನ್ನ ನೀಗಿಸಿದಂತಹ ಒಂದು ಯೋಜನೆ ಅಂದ್ರೆ ಅದು ಇಂದಿರಾ ಕ್ಯಾಂಟೀನ್ ವ್ಯವಸ್ಥೆ. ಸೊ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಕೂಡ ಬಾಗಿಲು ಹಾಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಈಗ ಮತ್ತೊಮ್ಮೆ siddaramaiah ಅಧಿಕಾರಕ್ಕೆ ಬಂದಿರೋದ್ರಿಂದ ಜೀವಕಳೆ ಬಂದಂತಾಗಿದೆ. ಸೊ ಈಗ ಅವರ ಪ್ಲಾನ್ ಏನಾಗಿದೆ siddaramaiah?
ಖಂಡಿತ ಶ್ರುತಿ, ಏನೋ 2018-19 ಬಳಿಕ ಏನೋ ಒಂದು ಕಳೆಗುಂದಿದ್ದಂತಹ ಆ ಇಂದಿರಾ ಕ್ಯಾಂಟೀನ್ ಇದೀಗ ಮತ್ತೆ ಮರುಜೀವ ತುಂಬುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಬಿಬಿಎಂಪಿ ಅಧಿಕಾರಿಗಳಿಗೆ ಈ ಸದ್ಯದ ಬಿಬಿಎಂಪಿ ಇಂದಿರಾ ಕ್ಯಾಂಟೀನ್ ಸ್ಥಿತಿಗತಿ ಯಾವ ರೀತಿಯಾಗಿ ಅನ್ನುವಂಥದ್ರ ಬಗ್ಗೆ ಒಂದು ವರದಿಯನ್ನು ಕೂಡ ಕೇಳಿರುವಂತದ್ದು. ಈಗಾಗಲೇ ಅಂದ್ರೆ siddaramaiah ಕಳೆದ ಅವರ ಸರ್ಕಾರದಲ್ಲಿ 198 + 10 198 ಇಂದಿರಾ ಕ್ಯಾಂಟೀನ್ಗಳು, ಅದೇ ರೀತಿ 10 ಮೊಬೈಲ್ ಇಂದಿರಾ ಕ್ಯಾಂಟೀನ್ಗಳನ್ನ ಸ್ಥಾಪನೆ ಮಾಡಿದ್ರು. ಆದ್ರೆ ಈ ಕಳೆದ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಸುಮಾರು 50ರಿಂದ 70 ಇಂದಿರಾ ಕ್ಯಾಂಟೀನ್ಗಳು ಆ ನಿರ್ವಹಣೆ ಇಲ್ಲದೆ ಮೇಂಟೆನೆನ್ಸ್ ಆಗದೆ ಮುಚ್ಚಿ ಹೋಗಿತ್ತು. ಆದ್ರೆ ಈ ಬಾರಿ ಅವೆಲ್ಲವನ್ನು ಕೂಡ ಓಪನ್ ಮಾಡಿ ಮತ್ತಷ್ಟು ಹೆಚ್ಚುವರಿಯಾಗಿ ಇಂದಿರಾ ಕ್ಯಾಂಟೀನ್ಗಳನ್ನ ಓಪನ್ ಮಾಡುವಂತ ಕೆಲಸಕ್ಕೆ ಇದೀಗ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು. ಈ ಬಾರಿ 243 ಇಂದಿರಾ ಕ್ಯಾಂಟೀನ್, 243 ಇಂದಿರಾ ಕ್ಯಾಂಟೀನ್ಗಳ ಜೊತೆಗೆ 30ಕ್ಕೂ ಹೆಚ್ಚಿನ ಮೊಬೈಲ್ ಇಂದಿರಾ ಕ್ಯಾಂಟೀನ್ಗಳನ್ನು ಕೂಡ ತೆರೆಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಇದಕ್ಕಾಗಿ ಸುಮಾರು 70ರಿಂದ 80 ಕೋಟಿ ಬಜೆಟ್ ಅನ್ನು ಕೂಡ ಒಂದು ಟೆಂಡರ್ ಕರಿಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಬಿಬಿಎಂಪಿ ಬಂದಿರುವಂತದ್ದು. ಇದ್ರ ಜೊತೆಗೆ ಈಗ ನಾವು ನೋಡ್ತಾ ಹೋಗ್ಬೋದು, ಇಲ್ಲಿ ಏನು ಪ್ರತಿದಿನ ಅಂದ್ರೆ ವಾರದ ದಿನಗಳಲ್ಲಿ ಯಾವ ರೀತಿಯಾಗಿರುವಂತಹ ಬಗೆ ಬಗೆಯ ತಿಂಡಿ ಆಹಾರಗಳನ್ನ ಊಟವನ್ನ ಕೊಡ್ತಾ ಇದ್ರು, ಅವನ್ನ ಮತ್ತೆ ರೀಓಪನ್ ಮಾಡೋದಕ್ಕೆ ಕೂಡ ಏನು ಸರ್ಕಾರ ಚಿಂತನೆಯನ್ನ ಮಾಡ್ಕೊಂಡಿರುವಂತದ್ದು. ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ಆ ಸೋಮವಾರ, ಮಂಗಳವಾರ, ಬುಧವಾರ ಅಂದ್ರೆ ಬೇರೆ ಬೇರೆ ಬಗೆ ಬಗೆಯ ಬೇರೆ ಬೇರೆ ರೀತಿಯಾಗಿರುವಂತಹ ತಿಂಡಿಗಳಿದ್ವು. ಆದ್ರೆ ಈಗ ಕೇವಲ ಒಂದು ರೈಸ್ ಬಾತ್ ಮಾತ್ರ ಕೊಡ್ತಾ ಇರುವಂತದ್ದು. ಮತ್ತೆ ಅದನ್ನ ರಿಓಪನ್ ಮಾಡಿ ಜನರಿಗೆ ಒಂದು ಕಡಿಮೆ ಬೆಲೆಯಲ್ಲಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹೊಟ್ಟೆ ತುಂಬಾ ಊಟವನ್ನು ಕೊಡುವಂತಹ ಒಂದು ವ್ಯವಸ್ಥೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮತ್ತೆ ಈ ಒಂದು ಈಗ ಕೇವಲ ಒಂದು ಉಪ್ಪಿಟ್ಟಾಗಿರ್ಬೋದು ಅಥವಾ ಒಂದು ರೈಸ್ ಬಾತ್ ಆಗಿರ್ಬೋದು, ಇವುಗಳನ್ನ ಮಾತ್ರ ಈಗ ಇಂದಿರಾ ಕ್ಯಾಂಟೀನ್ ಕೊಡ್ತಾ ಇರುವಂತದ್ದು. ಅದು ಕೂಡ ಟೇಸ್ಟ್ಲೆಸ್ ಆಗಿದೆ ಅನ್ನುವಂತ ಬಹಳಷ್ಟು ಆರೋಪಗಳು ಹಿಂದೆ ಕೂಡ ಕೇಳಿ ಬಂದಿತ್ತು. ಆ ರೀತಿ ಆಗ್ಬಾರ್ದು. 5 ರೂಪಾಯಿ ಇರ್ಬೋದು, 10 ರೂಪಾಯಿ ಇರ್ಬೋದು, ಜನರಿಗೆ ಹೊಟ್ಟೆ ತುಂಬ ಊಟ ಸಿಗಬೇಕು, ಅದಷ್ಟೇ ರುಚಿಯಾಗಿರ್ಬೇಕು, ಶುಚಿಯಾಗಿರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ Siddaramaiah ಸೂಚನೆಯನ್ನ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಬಿಬಿಎಂಪಿ ವಿಶೇಷ ಹಣಕಾಸು ವಿಭಾಗದ ವಿಶೇಷ ಆಯುಕ್ತರಾಗಿರುವಂತಹ ಜಯರಾಮ್ ರಾಯಪುರ ಅವರು ಒಂದು ಟೆಂಡರ್ ಅನ್ನು ಕರೆಯೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. Shruti.
Okay Ashok, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಇನ್ನಷ್ಟು ವಿಚಾರಗಳ ಬಗ್ಗೆ ಅಪ್ಡೇಟ್ಸ್ ಕೊಡೋದು.